ಪುಸ್ತಕ ಪರಿಷ್ಕರಣೆಯ ಸರ್ಕಾರ, ಈಗ ಈ ಸರ್ಕಾರದ ಮೇಜರ್ ಉದ್ಯೋಗ ಈಗ ಸದ್ಯಕ್ಕೆ ಪುಸ್ತಕ ಪರಿಷ್ಕರಣೆ, ಇನ್ನು ಬೇರೆ ಏನು ಕೆಲಸವಿಲ್ಲ, ಕಾರ್ಯವೂ ಇಲ್ಲ, ಅವ್ರಿಗೆ ಗೊತ್ತೂ ಇಲ್ಲ ನಾವೇನು ಮಾಡ್ತಿದ್ದೀವಿ ಅಂತ. ಹಾಗಾಗಿ ಇದು ಟೆಕ್ನಿಕಲಿ ಒಂಥರ ಪುಸ್ತಕ ಪರಿಷ್ಕರಣೆ ಸರ್ಕಾರ ಇದು. ಈ ಪುಸ್ತಕ ಪರಿಷ್ಕರಣೆಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದ ಎಡವಟ್ಟನ್ನು ಸರಿಯಾಗಕ್ಕೆ ಸರಿ ಮಾಡೋಕ್ಕೆ ಈಗ ಮುಂದಾಗಿದ್ದಾರಂತೆ. ಭೂಮಿ ಎಂಬ ಪದ್ಯದಲ್ಲಿ ದೇವರು ಸುಳ್ಳು ಎಂಬ ಪದ್ಯ ಸೇರ್ಪಡೆ ಮಾಡಿದ್ದ ಸಿದ್ದರಾಮಯ್ಯ ಸರ್ಕಾರದ ಪಠ್ಯಕ್ಕೆ ಕೊಕ್ಕು ಕೊಡಕ್ಕೆ ತೀರ್ಮಾನ ಮಾಡಿದ್ದಾರೆ. ನಾಲ್ಕನೇ ತರಗತಿಯ ನಲಿ ಕಲಿ ಪುಸ್ತಕದಲ್ಲಿ ದೇವರ ವಿರೋಧಿ ಈ ಪದ್ಯ ಪದ್ಯವನ್ನು ಭೂಮಿ ಕೈ ಬಿಡೋದಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ. ಭೂಮಿ ಎಂಬ ಪದ್ಯದಲ್ಲಿ ದೇವರು, ಶಾಸ್ತ್ರ, ಸಂಪ್ರದಾಯದ ಬಗ್ಗೆ ಅವಹೇಳನ ಉಲ್ಲೇಖ ಮಾಡಲಾಗಿತ್ತು. ಮಠ ಮಂದಿರಗಳೇ ಮೋಸ ಅಂತ ಸೇರ್ಪಡೆ ಮಾಡಿತ್ತು. ನಾನು ಇಲ್ಲೇ ಕೇಳೋದು, ಈಗ ಪ್ರವಾದಿ ಮೊಹಮ್ಮದ್ದದು ಬಿ ಜೆ ಪಿಯ ವಕ್ತಾರೆ ಯಾರೋ ಒಬ್ಬರು ಆಡುವ ಆವೇಶದಲ್ಲೋ ಭರದಲ್ಲೋ ಅಥವಾ ತನ್ನ ಆಲೋಚನಾ ರೀತಿ ಹಂಗಿತ್ತೋ ಏನೋ ಒಂದು ಮಾತಾಡ್ಬಿಟ್ರು. ಎಷ್ಟು ನಡೀತಾ ಇದೆ ಅದಕ್ಕೆ ತಕಪಕ ತಕತೈ ಅಂತ ಎಲ್ಲೆಲ್ಲಿಂದ ಹದಿನಾರು ದೇಶ ವಿಶ್ವಸಂಸ್ಥೆ. ಓಕೆ, ಇಲ್ಲಿ ಅದಕ್ಕೆ ಕಾಂಗ್ರೆಸ್ ಏನು ಹೇಳಿದೆ? ಈ ದೇಶವನ್ನು ಹರಾಜು ಹಾಕ್ಬಿಟ್ರು, ತಲೆ ಬಗ್ಸಿಸ್ಬಿಟ್ರು, ಮಂಡಿ ಊರಿಸ್ಬಿಟ್ರು, ತೆಬಳಸ್ಬಿಟ್ರು ಕೇಂದ್ರ ಸರ್ಕಾರದವರು, ಅದರಲ್ಲೂ ಮೋದಿ. ಹಾಗಾದರೆ ಇಲ್ಲಿ ಹಿಂದೂ ದೇವಗರುಗಳು ಅಥವಾ ನಮ್ಮ ನಂಬಿಕೆಗಳನ್ನು ಅವಹೇಳನ ಮಾಡಿದ್ದಂಥ ಅಂದಿನ ಸಿದ್ದರಾಮಯ್ಯ ಸರ್ಕಾರನ ಏನಂತ ಕರೀಬೇಕು? ಯಾವ ದೇಶ ಕರೆಯೋಣ ಈಗ? ಈಗ ಯಾವ ವಿಶ್ವಸಂಸ್ಥೆಗೆ ಹೇಳಿ ಕಳಿಸ್ಕೊಡೋಣ? ಬಾಪ್ಪ ಅವನು ಯಾವನು ವಿಶ್ವಸಂಸ್ಥೆನವನು? ಈಗ ಯಾರಿಗೆ ಹೇಳೋಣ? ಆದರೆ ಈಗ ಇದನ್ನು ತೆಗೆದ್ರೆ ವಿವಾದ. ಈ ರೀತಿ ಪರಿಸ್ಥಿತಿಯಲ್ಲಿ how do you expect to simply keep quiet? ಇದನ್ನು ಹಾಕಿದ್ದ ಅಂದಿನ ಸರ್ಕಾರಕ್ಕೆ ಏನು ಮಾಡಬೇಕು? ನಂಬಿಕೆ ಅವರವ್ರು ತಾನೆ. ಯಾಕೆ ಧೈರ್ಯ ಇದ್ದಿದ್ರೆ ಬೇರೆ ಯಾವ್ದಾರು ಟಚ್ ಮಾಡೋಕ್ಕಾಗ್ತಿತ್ತ ಆ ಸರ್ಕಾರಕ್ಕೆ? ಇಲ್ಲ. ಈಗ ಇದು ಕಿತ್ತಾಕಿದ್ರೆ ವಿವಾದ ಆಗುತ್ತೆ. ಬಟ್ ಅದೇ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಾನು ದೇವ್ರ ವಿರೋಧಿ ಅಲ್ಲ, ನನ್ನ ನಂಬಿಕೆ ಅಲ್ಲ ವೈಯಕ್ತಿಕವಾಗಿ. ಆ ನಂಬಿಕೆ ವೈಯಕ್ತಿಕವಾಗಿದ್ದಾಗ ಇಲ್ಲೇನು? ಈ ಡೋಂಗಿಗಳ ಮಧ್ಯದಲ್ಲಿ ಬದುಕ್ತಾ ಇದ್ದೀವಿ ನಾವು. ಸುಮ್ಮನೆ ಬೆಳಗ್ಗೆ ಎದ್ದು ಯಾಕೋ ಅಪ್ಸೆಟ್ ಆಗ್ತಾ ಇರ್ತೀವಿ ದಿನ. ಸೂರ್ಯ ಚಂದ್ರ ದೇವರೆಲ್ಲ ಆಯಿತು, ಈಗ ಕೈ ಬಿಡ್ತಾರಂತೆ, ಹೊಸದಾಗಿ ಮುದ್ರಣ ಮಾಡ್ತಾರಂತೆ. My question to the honourable education minister, ಕೈ ಬಿಡ್ತೀರಿ, ಮುದ್ರಣ ಮಾಡ್ತೀರಿ, ಸರಿ, ಓಕೆ, ನೀವು ಕೈ ಬಿಡೋದು ಸರಿ ಅಂತ ಪದ್ಯ ಇರೋದೇ ಬೇಕಿಲ್ಲ ನಮಗೆ. ಯಾರಿಗಾರು ಬೇಕು, ನಾನು ನಾಸ್ತಿಕ, ನಾನು ದೇವರನ್ನ ವಿರೋಧಿ ಮಾಡ್ತೀನಿ, ನನ್ನ ನಂಬಿಕೆ ಇಲ್ಲ ಅನ್ನೋರೇ ಆದರೆ ಅವನು ಯಾವ್ದಾದ್ರು ಗ್ರಂಥಾಲಯದಲ್ಲೋ ಪುಸ್ತಕದ ಅಂಗಡಿನಲ್ಲೋ ಆ ಪುಸ್ತಕ ತೊಗೊಂಡು ಓದ್ಬೋದು, ತಪ್ಪಿಲ್ಲ, ಓದಿ.
ಯಾವುದಕ್ಕೆ ಜನರ ಮೇಲೆ ಯಾಕೆ ಹಾಕ್ತೀರಿ ಅದನ್ನಂಗಾರೆ? ಹಾಗಾದ್ರೆ ಹಾಕಿ ನೋಡೋಣ ಬೇರೆದ್ರ ಮೇಲೆ ಜನರನ್ನು. ನೋಡಿದ್ರ ನೂಪುರ್ ಶರ್ಮಾ ಕತೆ, ಒನ್ ವರ್ಡ್ ಇಲ್ಲಿ ಮರ್ಡ್ರಾದರೂ ಕೇಳೋನಿಲ್ಲ ಇಲ್ಲಿ. ಆದರೆ ಈ ಸರ್ಕಾರ ಮೊದಲೇ ಕೈ ಬಿಟ್ಕೋಬೇಕಿತ್ತು ತಾನೆ. ಈಗ ಮರು ಮುದ್ರಣ, ಯಾರ ಮನೆ ದುಡ್ಡು, ಯಾರ ಮನೆ ದುಡ್ಡದು ಈಗ ಮತ್ತೆ ಮರುಮುದ್ರಣಕ್ಕೆ ಹೇಳೋರಿ.
ಮಕ್ಕಳು
ಸಾರ್ವಜನಿಕರ ಹಣವನ್ನು ವೆಚ್ಚ ಹೇಗೆ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಅದನ್ನು ಕೇಳೋನಿಲ್ಲ ಕೇಳೋನಿಲ್ಲ. ನಮ್ಮನೆ ದುಡ್ಡು ಅಂತ ಕೇಳಿದ್ರೆ ನಾನು ಅದು ಕೊಟ್ಟೆ ಅಂತಾರೆ. ನೀವೇನು ಕೊಟ್ಟಿದ್ದು? ನಿಮ್ಮ ತಲೆ ಬೆಂಡೆಕಾಯಿ ಜನರ ದುಡ್ಡನ್ನು ಕೊಟ್ಟಿರೋದು, ನಾನು ಕೊಟ್ಟೆ. ಏನು ನೀನು ದುಡಿದ್ಬಿಟ್ಟು ಬೆವರು ಸುರಿಸ್ಕೊಟ್ಬಿಟ್ರಾ? This is a hypocrisy. We are still accepting these characters. Yes.
ಪುಸ್ತಕ ಪರಿಷ್ಕರಣೆ ಪಾಲಿಟಿಕ್ಸ್ಗೆ ಪುಸ್ತಕ ಪರೀಕ್ಷೆ ಈ ಒಂದು ಪುಸ್ತಕ ಪಾಲಿಟಿಕ್ಸ್ ಮೂಲಕವೇ ಕೌಂಟರ್ ಕೊಡಬೇಕು ಅಂತ ಕಾಂಗ್ರೆಸ್ ಈಗ ರೆಡಿ ಆಗ್ತಾ ಇದೆ. ಬರೀ ಆರೋಪ ಪ್ರತ್ಯಾರೋಪದಿಂದ ಜನಸಾಮಾನ್ಯರಿಗೆ ಏನು ಅರ್ಥ ಆಗಲ್ಲ. ಹಾಗಾಗಿ ಜನಸಾಮಾನ್ಯರಿಗೆ ಅರ್ಥ ಆಗಬೇಕು ಅಂತ ಚಕ್ ಈ ಒಂದು ಚಕ್ರತೀರ್ಥ ಸಮಿತಿಯ ಪುಸ್ತಕ ಪರಿಷ್ಕರಣೆಯ ಎಡವಟ್ಟುಗಳನ್ನ ತೆರೆದಿಡೋಕೆ ಪ್ಲಾನ್ ಮಾಡಿದಾರಂತೆ. ಪುಸ್ತಕ ಪರಿಷ್ಕರಣೆ ಟೈಮಲ್ಲಿ ಯಾವ ಸಮುದಾಯದವರಿಗೆ ಹೇಗೆಲ್ಲ ಅವಮಾನ ಮಾಡಿದ್ದಾರೆ, ಯಾವ್ಯಾವ ನಾಯಕರಿಗೆ ಏನೆಲ್ಲ ಅವಮಾನ ಮಾಡಿದ್ದಾರೆ ಇನ್ನೋದ್ರ ಬಗ್ಗೆ ಒಳಗೊಂಡಂತಹ ಪುಸ್ತಕ ಬಿಡುಗಡೆಗೆ ಸಜ್ಜಾಗಿದ್ದಾರೆ. ಈಗಾಗಲೇ ನಾಳೆ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಮಾಡೋದಾಗಿ ಕಾಂಗ್ರೆಸ್ ಹೇಳಿದೆ.
ರಾಜ್ಯಸಭೆ ಚುನಾವಣೆಗೆ ಇನ್ನೆರಡು ದಿನ. ರೋಚಕ ಘಟ್ಟ. ಯಾರಿಗೆ ಯಾರಿಗೆ ರೋಚಕ ಘಟ್ಟ? ಏನಿದ್ರದ್ದು I P L followers ಲೈವಲ್ಲಿ ಕುತ್ಕೊಂಡು ನೋಡ್ತಿದ್ದಾರೆ. ಅಯ್ಯೋ, ಯಾರಿಗೆ ಓಟ್ ಬಂತು, ಯಾರಿಗೆ ಮತ ಬಂತು, ಯಾರು ರನ್ ಹೊಡೆದ್ರು, ಯಾರು ಸಿಕ್ಸರ್ ಹೊಡೆದ್ರು ಅಂತ ನೋಡ್ತೀವಿ.
ಆ ಪಕ್ಷದವ್ರಿಗೆ ಮಾತ್ರ
ರೋಚಕ ಘಟ್ಟ. ಮೂರು ಪಕ್ಷಗಳು ಅವರವ್ರ ಅಭ್ಯರ್ಥಿ ಗೆಲುವಿಗೆ ರಣತಂತ್ರ. ಶಾಸಕರನ್ನು ಕಾಯ್ಕೋತಾರಂತೆ. ಏ ಕಾ ತಲೆ ಕಾಯ್ಕೋಬೇಕಾದಂತಹ ದೌರ್ಭಾಗ್ಯ ಮತ್ತು ಹಣೆ ಬರದಲ್ಲಿರೋ ರಾಜಕೀಯ ಪಕ್ಷಗಳು ಇನ್ನೊಬ್ರಿಗೆ ಬಂದು ಪಾಠ ಹೇಳ್ತೀವಿ. ನಿಮ್ಮ ನಿಮ್ಮ ಶಾಸಕರನ್ನು ಹಿಡಿದಿಟ್ಕೊಳ್ಳೋ ತಾಕತ್ತಿಲ್ಲದೆ ಇರೋ ಪಕ್ಷಗಳು, ಅವ್ರಿಗೆ ವಿಪ್ ಕೊಟ್ಟು ಓಟ್ ಹಾಕಿಸ್ಕೋಬೇಕಾದಂತಹ ಸ್ಥಿತಿಲಿ ಇದ್ದೀರಿ, ಅಸಹಾಯಕ ಸ್ಥಿತಿಯಲ್ಲಿ ಇದ್ದೀರಿ.
ಹಣೆ ಬರ.
ವಿಪ್ ಕೊಟ್ಟು ಓಟ್ ಹಾಕಿಸ್ಕೋಬೇಕು. ನೀವೇ ಟಿಕೆಟ್ ಕೊಟ್ಟು ಗೆದ್ದು ಬಂದಿರ್ತಾರೆ ನಿಮ್ಮ ಪಕ್ಷದಿಂದ, ನೀವೇ ನಾಯಕರೋಗಿ ಭಾಷಣ ಮಾಡಿ ಬಂದಿರ್ತೀರಿ ಗೆಲ್ಸೋಕ್ಕೆ. ಬಟ್ ಆ ಗಿರಾಕಿಗೆ ವಿಪ್ ವಿಪ್ ಕೊಟ್ಟು ಓಟ್ ಹಾಕಿಸ್ಕೋಬೇಕು. ಇದು ನಿಮ್ಮ ಪರಿಸ್ಥಿತಿ. ಒಂಥರ ಜೈಲಿಂದ ಕರ್ಕೊಂಬಂದಂಗೆ. ಬಟ್ ಮಾತಾಡೋದು ಮಾತ್ರ ಪ್ರಜಾಪ್ರಭುತ್ವ. ನಾವು ಇದನ್ನ ನೋಡುವ ಯಾವರೇ ನಮಗೇನು ಕೆಲಸ, ಯಾವನಾರು ಗೆದ್ಕೊಳ್ಳಿ, ಯಾವನಾರು ಸೋತ್ಕೊಳ್ಳಿ, ನಮಗೇನು ಹೋಗ್ಬೇಕು.
ರಾಜ್ಯದಲ್ಲಿ ಮುಂಗಾರು ಮಳೆ ದುರ್ಬಲ ಆಗಿದೆ. ಮುಂಗಾರು ಪ್ರವೇಶಿಸಿ ವಾರವಾದ್ರೂ ಕೂಡ ಇನ್ನೂ ವಾಡಿಕೆಯಂತೆ ಮಳೆ ಆಗ್ತಾ ಇಲ್ಲ. ವಾಡಿಕೆಯಂತೆ ಮಳೆ ಆಗೋಕೆ ಇನ್ನಷ್ಟು ದಿನ ಬೇಕಾಗ್ಬೋದು ಅಂತ ಹವಾಮಾನ ತಜ್ಞರು ತಿಳಿಸಿದ್ದಾರೆ. ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲೂ ಮುಂಗಾರು ದುರ್ಬಲ ಆಗಿದೆ. ಈಗಿನ ಪರಿಸ್ಥಿತಿ ಗಮನಿಸಿದ್ರೆ ಇನ್ ಮೂರು ದಿನಗಳ ಬಳಿಕ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ.